ಕೆಪಿಸಿಸಿ ಕಚೇರಿಯಲ್ಲಿ ಇಂದು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಕೆ ನಾರಾಯಣಪುರ ವಾರ್ಡ್ ನಂಬರ್ ಒಂದು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಎ ಶೈಲಜಾರವರು ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಸ್ವಾಮಿ, ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್, ಸತ್ಯನಾರಾಯಣ್, ಮಂಜಣ್ಣ ಹಾಗೂ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಹೊರಮಾವು ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದರು.
ಮೇಡಮ್, ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ ಒಂದಕ್ಕೆ ಇವತ್ತು ಡಿ ಡಿ ಸಂದಾಯ ಮಾಡಕ್ಕೆ ಬಂದಿದ್ದೀರಾ. ಜಿ ಬಿ ಎ ಚುನಾವಣೆ ಇದೆ, ಇವತ್ತು ಏನು ಹೇಳ್ತೀರಾ ಮೇಡಮ್?
ಮೊದಲನಾಗಿ ಇವತ್ತು ನಾವು ಕೆ ಪಿ ಸಿ ಸಿಗೆ ಅರ್ಜಿ ಸಲ್ಸಕ್ಕೆ ಬಂದಿದ್ದೀವಿ. ಭಾಳ ಖುಷಿ ಆಗ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನಮಗೆ ಅರ್ಜಿ ಸಲ್ಲಿಸೋ ಸೌಭಾಗ್ಯ ಕೊಟ್ಟಿರೋದಕ್ಕೆ ನಾವು ಧನ್ಯವಾದಗಳು. ನಾವು ಬ್ಲಾಕ್ ಅಧ್ಯಕ್ಷರಾಗಿ ಆ, ಕ- ಪಕ್ಷದಿಂದ ಏನೇನು ನಮಗೆ ಕಾರ್ಯಕ್ರಮ ಮಾಡೋದಕ್ಕೆ ಏನು ಕೆಲಸ ಕೊಟ್ಟಿದ್ದಾರೋ ಅದನ್ನೆಲ್ಲ ಕಡಖಂಡಿತವಾಗಿ ಕರೆಕ್ಟಾಗಿ ಮಾಡಿದ್ದೀವಿ ಅಂತ ಗುರುತಿಸಿ ನಮ್ಮನ್ನೂ ಒಂದು ಜಿ ಬಿ ಎ ಚುನಾವಣೆಗೆ ಅಪ್ಲಿಕೇಶನ್ ಕೊಟ್ಟು ತುಂಬ ನಮಗೆ ಗೌರವ ತಂದು ಕೊಟ್ಟಿದ್ದಾರೆ.
ಚುನಾವಣೆ
ಇವತ್ತು ಭಾಳ ಖುಷಿ ಆಗ್ತಿದೆ. ನಾವು ಒಂದು ಚುನಾವಣೆಗೆ ಕಂಟೆಸ್ಟ್ ಮಾಡೋ ಮಟ್ಟಕ್ಕೆ ನಾವು ಕಾಂಗ್ರೆಸ್ ಪಕ್ಷ ನಮ್ಮನ್ನ ತಗೊಂಡೋಗಿದ್ದಾರೆ ಅಂದರೆ ನಾವು ತುಂಬ ಚಿರಋಣಿಯಾಗಿರ್ಬೇಕು. ಅದೇ ತಕ್ಕಂಗೆ ನಮ್ಮ ಕ್ಷೇತ್ರದಲ್ಲಿ ಹಿರಿಯರು ಎಲ್ಲರೂ ನಮಗೆ ತುಂಬ ಸ್ಪಂದಿಸಿದ್ದಾರೆ. ನಾರಾಯಣ ಸ್ವಾಮಿ ಅಣ್ಣವರಾಗಲಿ, ಆಗ ಪಿ ಸಿ ಸಿ ಮೆಂಬರ್ ಮಂಜಣ್ಣ ಹಾಗೂ ನಮ್ಮ ಮನೆಯವರು ಸತ್ಯನಾರಾಯಣ್ ಪಟೇಲ್ ಅವರು, ಹಾಗೆ ಜಿ ಕೆ ಮೋಹನ್ ಬಾಬು ಅವರು, ಆ, ಪೂರ್ಣಿಮಾ ಮೇಡಮ್ ಅವರು, ಪ್ರತಿಯೊಬ್ಬರು ಸ ಅಣ್ಣನವರು ಪ್ರತಿಯೊಬ್ಬರು ನಮಗೆ ಗೌರವ ಕೊಟ್ಟು ಆ, ಒಳ್ಳೆ ಸ್ಥಾನಮಾನ ಗಳಿಸ್ಲಿ ಅಂತ ಆಶೀರ್ವಾದ ಮಾಡಿ ಅರ್ಜಿ ತಗೊಂಡು ಕೆ ಪಿ ಸಿ ಸಿ ಪಕ್ಷದಲ್ಲಿ ಇವತ್ತು ನಾವು ಅರ್ಜಿ ಹಾಕಿದ್ದೀವಿ. ತುಂಬ ಧನ್ಯವಾದಗಳು, ತುಂಬ ಖುಷಿ ಆಗ್ತಿದೆ.
ಮೇಡಮ್, ಇವತ್ತು ಮಹಿಳೆಯರಿಗೆ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಇವತ್ತು ಜಿ ಬಿ ಎ ಚುನಾವಣೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ ಕೊಡಿ, ಏನು ಹೇಳ್ತೀರಾ?
ಅದು ತುಂಬ ಹೆಮ್ಮೆ ಪಡಬೇಕಾಗಿರೋದು ವಿಚಾರ. ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ಟರೆ ಇನ್ಯಾವ ಪಕ್ಷದಲ್ಲೂ ಆ ಥರ ಇಲ್ಲ. ಇದು ಫಸ್ಟು ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟು ಬಹಳ ಖುಷಿ ಆಗ್ತಿದೆ. ಪ್ರತಿ ಹೆಣ್ಮಕ್ಳು ಬರೀ ಮನೆಗೆ ಮಾತ್ರ ಸೀಮಿತರಲ್ಲ, ಆ, ಎಲ್ಲ ಇದರಲ್ಲೂ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಕಾಂಗ್ರೆಸ್ ಪಕ್ಷದವರು ಇವತ್ತು ಇದು ಮಾಡಿರೋದು ಬಹಳ ಖುಷಿ ಆಗ್ತಿದೆ.
ಮ- ಅಲ್ಲಿರೋ ಮತದಾರರಿಗೆ ಏನು ಹೇಳ್ತೀರಾ ಮೇಡಮ್?
ಅಲ್ಲಿರೋ ಮತದಾರರಿಗೆ ದಯವಿಟ್ಟು ಆ, ಯಾರು ಕೆಲಸ ಮಾಡಿದ್ದಾರೆ ಅಂತ ಗುರುತಿಸಿ, ನಾವು ಮಾಡಿರೋ ಕೆಲಸನೆಲ್ಲ ಗುರುತಿಸಿ ನಮಗೂ ಒಂದು ಸ್ಥಾನಮಾನ ಕೊಟ್ಟರೆ ನಿಮ್ಮ ಸ ನಿಮ್ಮ ಸೇವೆ ಮಾಡೋ ಸೌಭಾಗ್ಯ ನಮಗೂ ಬರಲಿ ಅಂತ ಕೇಳಿಕೊಂಡು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ.